ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kamala krishna ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನೋಡಿ, ಹೆಸರು ಕಾಳು ದೋಸೆ ಹೆಲ್ತಿಯಾಗಿ ಆರೋಗ್ಯಕರವಾಗಿ ಮಾಡುವುದು ಹೇಗೆ ಅಂತ ನೋಡ್ಕೊಬರೋಣ ಫ್ರೆಂಡ್ಸ್. ಅದರ ಜೊತೆಗೆ ಚಟ್ನಿ, ಕಡಲೆ ಚಟ್ನಿ ಮತ್ತು ಕಾಯಿ ಒಂದು ಸ್ವಲ್ಪ ಹಾಕಿ ಹೆಂಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈ ರೀತಿ ರುಬ್ಬಿಟ್ಟು ಹಾಕಬೇಕು. ಇದು ಹೆಂಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡಿ. ಒಂದು ಲೋಟ ಹೆಸರು ಕಾಳು ಮತ್ತು ಒಂದು ಲೋಟ ಅಕ್ಕಿ ಎರಡನ್ನೂ ನೀಟಾಗಿ ತೊಳೆದ್ಬಿಟ್ಟು ಇದು ನಾನು ನೈಟು ನೆನಾಕ್ತಾಯಿದ್ದೀನಿ. ಏಕೆಂದರೆ ಬೆಳಗ್ಗೆಗೆ ಟಿಫನಿಗಲ್ಲ, ಅದಕ್ಕೆ ನೈಟು ತೊಳೆದ್ಬಿಟ್ಟು ನೀಟಾಗಿ ಒಂದು 3ರಿಂದ 4 ಸಲ ಇದು ನೆನೆಯೋಕ್ಕೆ ಬಿಡಬೇಕು. ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಬೇಕು. ನೋಡಿ, ಮಾರ್ನಿಂಗ್ ಇವಾಗ ಬೆಳಗ್ಗೆ ಎದ್ದು ನೆಂದಿದೆ. ಇದನ್ನು ನೀಟಾಗಿ ರುಬ್ಕೆ ಬರೋಣ ಫ್ರೆಂಡ್ಸ್. ನಾನಿಲ್ಲೊಂದು ದೊಡ್ಡದು ಜಾರ್ ತಗೊಂಡಿದ್ದೀನಿ. ಆ ಜಾರೊಳಗೆ ಇದನ್ನು ಹಾಕ್ತಾಯಿದ್ದೀನಿ, ಅಕ್ಕಿ ಮತ್ತು ಹೆಸ್ರು ಕಾಳನ್ನ, ಸ್ವಲ್ಪ ಜೀರಿಗೆ, ಒಂದು 2 ಇಂದ 3 ಹಸಿಮೆಣ್ಸಿನ್ಕಾಯಿ ಮತ್ತು ಒಂಚೂರು ಶುಂಠಿ. ಇಷ್ಟು ನೀಟಾಗಿ ಹಾಕ್ಬಿಟ್ಟು ರುಬ್ಕೊಬರೋಣ. ಸಣ್ಣಗೆ ನುಣ್ಣಗಾಗಬೇಕು. ನೋಡಿ, ಇಷ್ಟು ನುಣ್ಣಗಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕೋಣ, ಉಪ್ಪು ಹಾಕೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ದಿಢೀರಂತ ಮಾಡ್ಬೋದು. ಏನಿದು ಉಕ್ಕಬೇಕು ಮತ್ತು ಇದು ಮಾಡಬೇಕು ಅನ್ನೋದು ಏನಿಲ್ಲ, ಇದನ್ನು ಆವಾಗಲೇ ಮಾಡ್ಕೋಬೋದು. ಅದು ಒಂದು ಸ್ವಲ್ಪ ರುಬ್ಬಿ ಆಗಿದೆ. ಈಗ ಚಟ್ನಿಗೆ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದೆರಡು ಮೆಣಸಿನ್ಕಾಯಿ, ಕರಿಬೇವು, ಒಂಚೂರು ಹುಣಸೆಹಣ್ಣು, ಕಡಲೆ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನಕಾಯಿ, ಇಷ್ಟನ್ನು ಹಾಕಿ ರುಬ್ಕೊಬರೋಣ. ನೋಡಿ, ರುಬ್ಬಿದಾಗಿದೆ. ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಡೋಣ. ನೋಡಿ, ಸ್ವಲ್ಪ ಸಾಸಿವೆ, ಕರಿಬೇವು, ಜೀರಿಗೆ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾರ್ನಿಂಗ್ ಆಗೋದ್ರಿಂದ ನಾನು ಒಂದು ಲೋಟ ಆಫ್ರೆಶ್ ಕುಡಿಯೋಣ ಅಂತ ಕುಡಿತಾ ಇದ್ದೀವಿ. ನೋಡಿ, ಹರ್ಬಲ್ ಲೈಫ್ ಬೆಳಗ್ಗೆ ಟೈಮ್ ಆಫ್ರೆಶ್ ಕುಡಿತಾ ಇದ್ದೀವಿ. ನಾವು ಕಾಫಿ ಟೀ ಕುಡಿಯೋಲ್ಲ, ಇದನ್ನೇ ಕುಡಿಯೋದು.
ಮತ್ತು ಇವಾಗ ದೋಸೆ ಹಾಕೋಣ. ನೋಡಿ, ಹಂಚಿಟ್ಟಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಇಲ್ಲ ನೀವು ತುಪ್ಪ ಯಾವುದನ್ನಾದ್ರೂ ಸವರ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಅದ್ರ ಮೇಕೆ ಎಣ್ಣೆ ಉದುರಿಸ್ಬಿಟ್ಟು ಈ ರೀತಿ ಒಂದು ಸ್ವಲ್ಪ ಮುಚ್ಚಿ ಹಾಕಿ. ನೋಡಿ, ಎಷ್ಟು ನೀಟಾಗಿ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಮರ್ಚಾಕ್ಬೋದು ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಯಾವುದು ಸಿಹಿಯಲ್ಲ ಏನೂ ಇಲ್ಲ, ಟೇಸ್ಟು ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತಾ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡಿಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೆಲ್ತಿಯಾಗಿರುವ ಹೆಸರುಕಾಳು ದೋಸೆ. ಬಾಯ್.